ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Ford EcoSport eco eco EcoSport ಎಷ್ಟು ಮಾಡಲ್ ಇದು?
eco ಅದು single owner. EcoSport two thousand fourteen.
Fourteen ಮಾಡಲ್ ಇದು?
ಹೌದು ಸರ್.
ಇದು ಓನರ್ ಎಷ್ಟು ಇರುತ್ತೆ ಗಾಡಿದು?
ಇದು ಗಾಡಿ ಚೆನ್ನಾಗಿದೆ. ಓನರ್ ಎಲ್ಲ ಶೋರೂಮ್ ಕಂಡೀಷನು.
ಹ್ಞೂ ಸಿಂಗಲ್ ಇದನ್ನು?
ಓನರ್ ಸಿಂಗಲ್. ಇದು ಸಿಂಗಲ್.
ಇದಕ್ಕೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಇದು ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಇದು ಹದಿನೈದು ಸಾವಿರ ಏನೋ ಓಡಿದೆ.
ಅಷ್ಟೇನಾ?
ಹದಿನೈದು ಸಾವಿರನ ಹದಿನೆಂಟು ಸಾವಿರ ಓಡಿದೆ.
ಹ್ಞೂ
ಅಷ್ಟೇ. ಈ ಒಟ್ಟು ಇಪ್ಪತ್ತು ಸಾವಿರ ಒಳಗಡೆ.
ಕೆ ಜೀರೋ ಫೈವ್ ಬೆಂಗಳೂರು ಇದು?
ಹ್ಞೂ.
ಬೆಂಗಳೂರು ರಿಜಿಸ್ಟ್ರೇಷನ್ ಗಾಡಿ.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇದು ಡಾಕ್ಯುಮೆಂಟ್ಸ್ ಏನು ಒರಿಜಿನಲ್ ಆರ್ ಸಿ, ಇನ್ಸೂರೆನ್ಸ್ ಎರಡೇ ಬರೋದು.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಸರ್, ಇದು ಸೆಂಟ್ರಲ್ ಮೂರು ಸೀಟು.
ಹ್ಞೂ
ಹಿಂದುಗಡೆ ಎರಡು ಸೀಟು, ಫ್ರಂಟಲ್ಲಿ ಎರಡು ಸೀಟು.
ಹ್ಞೂ ಹ್ಞೂ
ಹ್ಞೂ, ಸೆವೆನ್ ಸೀಟ್ರು.
ಸೆವೆನ್ ಸೀಟರ್ ಇದು?
ಹಾಂ, seven seater.
Eco sport.
Eco sports.
ಹ್ಞೂ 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 ಫೀಚರ್ಸ್ ಸರ್ ಗಾಡಿದು?
ಗಾಡಿ ಚೆನ್ನಾಗಿದೆ ಸರ್. Sir, leather seats, power steering, power window, music system.
ಹಾಂ ಹ್ಞೂ ಹ್ಞೂ
ಏನು ಕಂಪ್ನಿದು ಏನು ಬರೋದು ಬಂದಿದೆ, ಸೇಮ್ ಹಂಗೆ ಇರುತ್ತೆ ಗಾಡೀಲಿ.
ಹೌದಾ?
ಹ್ಞೂ.
ಓಕೆ ಓಕೆ ಈ ಗಾಡಿ ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ ಸರ್, ಇಲ್ಲ, ಏನಿಲ್ಲ. ವೈಟ್ ಕಲರು.
ಹಾಂ ಹಾಂ
ಚೆನ್ನಾಗಿದೆ, ಗಾಡಿ ಚೆನ್ನಾಗಿದೆ.
ಇದು ಡೀಸೆಲ್ ಪೆಟ್ರೋಲ್ ಇದು?
ಸರ್, ಡೀಸೆಲ್ ಗಾಡಿ ಇದು.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಸರ್, ಬರುತ್ತೆ ಸರ್, ಇದೊಂದು ಇಪ್ಪತ್ತು.
ಇಪ್ಪತ್ತು ಕೊಡ್ತದಾ?
ಹಾಂ, ಇಪ್ಪತ್ತವರೆಗೂ ಬರುತ್ತೆ.
ಎಲ್ಲಿ ಬರ್ತದೆ ಈ ಲೊಕೇಶನ್ ಗಾಡಿ?
ಸರ್, ಇದು ಹೊಸಕೋಟೆ.
ಹೊಸಕೋಟೆ.
ಹ್ಞೂ.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ ಸರ್, ಹೊಸಕೋಟೆನೇ.
ಲೋಕಲ್ ಏನಾ? ಎಷ್ಟು ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಹಾಂ, ಹೌದು. ಸರ್, ಇದು ಐದುವರೆ ಹೇಳ್ತಾ ಇದ್ವಿ.
ಐದೂವರೆ?
ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಐದೂವರೆ ಹೇಳ್ತಾರೆ, ನೆಗೋಷಿಯಬಲ್.
ಹ್ಞೂ, ಹೆಚ್ಚು ಕಮ್ಮಿ ಆಗುತ್ತೆ.
ಫೈನಲ್ ಎಷ್ಟಿಗೆ ಮಾಡ್ಕೊಡ್ತೀರಾ ಇದು?
ಸರ್, ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹೆಚ್ಚು ಕಡಿಮೆ ಆಗುತ್ತೆ.
ಐದೂವರೆ ಹೇಳ್ತಿದ್ದೀರಾ?
ಹೌದು.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ ಸರ್.
ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
ಸರಿ ಸರಿ.